ಎಲ್ರಿಗೂ ನಮಸ್ಕಾರ. ತಲೆ ಕೂದಲು ಉದ್ದ ಆಗುವ ಸಲುವಾಗಿ, ಹೇರ್ ಗ್ರೋತ್ ಆಗುವ ಸಲುವಾಗಿ ನಾವು ಒಂದು ಉಳ್ಳಾಗಡ್ಡಿನ ತಗೊಂಡು ಒಂದು ಉಳ್ಳಾಗಡ್ಡಿನ ತಗೊಂಡು ಚೆನ್ನಾಗಿ ಕುಟ್ಕೊಳ್ಳಿ. ಚೆನ್ನಾಗಿ ಕುಟ್ಕೊಂಡ ನಂತರ ಉಳ್ಳಾಗಡ್ಡಿಯ ರಸವನ್ನು ಬರುತ್ತಲ್ಲ, ಒಂದು ಉಳ್ಳಾಗಡ್ಡಿಯ ರಸವನ್ನು ತಗೊಂಡು ಉಳ್ಳಾಗಡ್ಡಿಯ ರಸವನ್ನು ತಗೊಂಡು ಅದರಲ್ಲಿ ಎರಡು ಚಮಚ ಅಲೋವೆರಾ ಜೆಲ್ ಅನ್ನು ಹಾಕಿ, ಎರಡು ಚಮಚ ಅಲೋವೆರಾ ಜೆಲ್ ಅನ್ನು ಹಾಕಿ ಮತ್ತು ಎರಡು ಚಮಚ ಶುದ್ಧವಾದ ಕೊಬ್ಬರಿ ಎಣ್ಣೆಯನ್ನು ಹಾಕಿ. ಉಳ್ಳಾಗಡ್ಡಿಯ ರಸ, ಒಂದು ಉಳ್ಳಾಗಡ್ಡಿಯ ರಸ, ಅದರಲ್ಲಿ ನೀವು ಎರಡು ಚಮಚ ಅಲೋವೆರಾ ಜೆಲ್ ಅನ್ನು ಹಾಕಿ ಮತ್ತು ಎರಡು ಚಮಚ ಶುದ್ಧವಾದ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ನೀವು ತಲೆಗೆ ಎಲ್ಲಾ ಕಡೆ ಹಚ್ಚಿ, ತಲೆಗೆ ಎಲ್ಲಾ ಕಡೆ ಚೆನ್ನಾಗಿ ಹಚ್ಚಿ. ಹಚ್ಚಿದ ನಂತರ ಒಂದು ತಾಸಿನ ನಂತರ ನೀವು hair wash, normal water hair wash ಮಾಡುತ್ತಾ ಬನ್ನಿ. ವಾರದಲ್ಲಿ ಎರಡು ಸರಿ ಮಾಡುತ್ತಾ ಬಂದಲ್ಲಿ ನಿಮಗೆ ಸತತವಾಗಿ ಇದೇ ಕೆಲವು ದಿನ ನೀವು ಟೂ ತ್ರೀ ಮಂತ್ ಮಾಡ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹೇರ್ ಸ್ಟ್ರೆಂತ್ ಬರುತ್ತೆ, ಹೇರ್ ಫಾಲ್ ಸಂಪೂರ್ಣ ಸ್ಟಾಪ್ ಆಗುತ್ತೆ ಮತ್ತು ಡ್ಯಾಂಡ್ರಫ್ ಹೊರಟೋಗುತ್ತೆ, ಹೇರ್ ರೀಗ್ರೋತ್ ಆಗುತ್ತೆ ಮತ್ತು ಹೇರ್ ಸ್ಟ್ರಾಂಗ್ ಮತ್ತು ಲಾಂಗ್ ಆಗುತ್ತೆ, ನಿಮ್ಮ ತಲೆ ಕೂದಲು ಉದ್ದ ಆಗುತ್ತೆ ಮತ್ತು ಶೈನ್ ಆಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.